Hi friends, ಎಲ್ಲರೂ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಕರೆದಿರುವಂಥ 2975 ಪೋಸ್ಟ್ಗಳಿಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೀರಾ. ಅದೇ ರೀತಿ ಎಲ್ಲರಿಗೂ ಪರೀಕ್ಷೆ ನಡೆಯುತ್ತೋ ಇಲ್ಲೋ ಎಂದು ಗೊಂದಲ ಇದೆ. ಅದನ್ನು ಇದೇ ತಿಂಗಳು 21 ತಾರೀಕು ಕೇಸ್ ಡೇಟ್ ಇದೆ. ಅದೇ ರೀತಿ physical ಟೆಸ್ಟ್ನ ಯಾವ್ಯಾವ ಪ್ಲೇಸ್ನಲ್ಲಿ ನಡೆಸುತ್ತಾರೆ, ಸ್ಯಾಲ್ರಿ ಎಷ್ಟಿರುತ್ತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಮೊದಲು 3 ವರ್ಷ ಟ್ರೈನಿಂಗ್ ಇರುವುದರಿಂದ 10,000 ಕೊಡ್ತಾರೆ. ಅದಾದ ಮೇಲೆ 28,000ದಿಂದ 63,000ವರೆಗೂ ಸಿಗುತ್ತೆ. ಅದೇ ರೀತಿ physical ಪ್ಲೇಸ್ಗಳು ಬಂದುಬಿಟ್ಟು ಬಾಗಲಕೋಟೆ, ಕಲಬುರ್ಗಿ, ಬೆಂಗಳೂರು, ಮೈಸೂರು, ತುಮಕೂರು ಮತ್ತು ಹಾಸನ. ಇವುಗಳಲ್ಲಿ ಯಾವ ಬೇಕಾದಲ್ಲಿ ಬರ್ಬೋದು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.